ಸ್ನೇಹಿತರೆ, ಈ ಹಿಂದಿನ ಸಂಚಿಕೆಯಲ್ಲಿ ಶ್ರೀಮಠದ ಪರಂಪರೆಯಲ್ಲಿ ಬಂದ ಪ್ರಾಥಮಿಕ 6 ಮಹಾನ್ ತಪಸ್ವಿಗಳ ಬಗ್ಗೆ ಈಗಾಗಲೇ ನಾವು ತಿಳಿದುಕೊಂಡೆವು. ಬನ್ನಿ ಸ್ನೇಹಿತರೆ, ಮುಂದಿನ ಏಳನೇ ಪೀಠಾಧಿಪತಿಗಳಾಗಿ ಶ್ರೀಮಠದಲ್ಲಿ ಯಾರು ಅಧಿಕಾರವನ್ನು ವಹಿಸಿಕೊಳ್ಳುತ್ತಾರೆ ಹಾಗೂ ಅವರ ಇತಿಹಾಸವೇನು, ಅವರ ಒಂದು ತಪೋನಿಷ್ಠೆ ಹೇಗಿರುತ್ತೆ ಹಾಗೂ ಅವರ ಪವಾಡಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಹುಚ್ಚಪ್ಪ ಸ್ವಾಮಿಗಳು ಲಿಂಗೈಕ್ಯರಾದ ನಂತರ ಶ್ರೀಮಠದ ಮುಂದಿನ ಪೀಠಾಧಿಪತಿಗಳಾಗಿ ಶ್ರೀ ಮರುಳಸಿದ್ಧ ಸ್ವಾಮಿಗಳು ತಮ್ಮ ಮಠದ ಜವಾಬ್ದಾರಿಯನ್ನು ವಹಿಸಿಕೊಳ್ಳುತ್ತಾರೆ. ಸ್ನೇಹಿತರೆ, ಶ್ರೀ ಮರುಳಸಿದ್ಧ ಸ್ವಾಮಿಗಳು ಅಧಿಕಾರ ವಹಿಸಿಕೊಂಡ ಕೆಲವೇ ವರ್ಷಗಳಲ್ಲಿ ಶ್ರೀ ದೇಗುಲ ಮಠದಲ್ಲಿ ಒಂದು ಅನಿರೀಕ್ಷಿತ ಘಟನೆಯೊಂದು ನಡೆದು ಹೋಗುತ್ತೆ. ಅದೇನೆಂದರೆ, ಮೂಲ ನಕ್ಷತ್ರದ ಮಳೆ ಸುರಿದು ಅರ್ಕಾವತಿಯಲ್ಲಿ ಪೂರ್ಣ ಪ್ರವಾಹ ಉಂಟಾಗಿ ಶ್ರೀ ಮಠವು ಸಂಪೂರ್ಣವಾಗಿ ಜಲಾವೃತಗೊಂಡು ಹೊಳೆಯಲ್ಲಿ ಕೊಚ್ಚಿ ಹೋಗುತ್ತೆ ಸ್ನೇಹಿತರೆ. ಅದರಿಂದಾಗಿ ಈ ಘಟನೆಗೆ ಸಾಕ್ಷಿ ಎಂಬಂತೆ ಕನಕಪುರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಈಗಲೂ ಸಹ ಮೂಲದ ಮಳೆ ಹೋಯಿತು, ದೇಗುಲ ಕೊಚ್ಚಿ ಹೋಯಿತು ಎಂಬ ನಾಣ್ಣುಡಿ ಈಗಲೂ ಜನಜನಿತವಾಗಿರುವುದನ್ನು ನಾವು ಗಮನಿಸಬಹುದು. ಈ ಘಟನೆಯಿಂದಾಗಿ ಶ್ರೀಮಠದಲ್ಲಿ ಸಂಗ್ರಹವಾಗಿದ್ದ ಅನೇಕ ತಾಳೆಗರಿ ಗ್ರಂಥಗಳು ಹಾಗೂ ವಚನ ಸಾಹಿತ್ಯವೂ ಸಹ ನೀರಿನಲ್ಲಿ ಕೊಚ್ಚಿ ಹೋಗುತ್ತೆ. ಆದರೆ ವೀರ ವೈರಾಗ್ಯ ಮೂರ್ತಿಯು ಸ್ಥಿತಪ್ರಜ್ಞರೂ ಆದ ಶ್ರೀ ಮರುಳಸಿದ್ಧ ಶಿವಯೋಗಿಗಳು ಈ ಒಂದು ಘಟನೆಯಿಂದ ಯಾವುದೇ ಧೃತಿಗೆಡದೆ ಶ್ರೀಮಠದ ಪುನರ್ನಿರ್ಮಾಣ ಮಾಡುವಲ್ಲಿ ತಮ್ಮ ಕಾರ್ಯಪ್ರವೃತ್ತಿಯನ್ನು ಮುಂದುವರಿಸುತ್ತಾರೆ. ಹೀಗೆ ಪ್ರವಾಹದಿಂದ ಕೊಚ್ಚಿ ಹೋದ ದೇಗುಲ ಮಠದ ವಿಷಯವು ಆಗಿನ ಮೈಸೂರಿನ ಅರಸರಾದ ದೊಡ್ಡ ದೇವರಾಜ ಅರಸುರವರ ಗಮನಕ್ಕೆ ಬರುತ್ತದೆ. ದೊಡ್ಡ ದೇವರಾಜ ಅರಸುರವರ ದಳವಾಯಿಗಳಾದ ಕೌಮಾರಯ್ಯನವರು ಶ್ರೀಮಠದ ಪರಮ ಭಕ್ತರಾಗಿದ್ದು, ಹಾಗೆಯೇ ಕೌಮಾರಯ್ಯನವರು ಒಮ್ಮೆ ತಮ್ಮ ತಾಯಿಯ ಜೊತೆಗೂಡಿ ಶ್ರೀ ದೇಗುಲ ಮಠಕ್ಕೆ ಬಂದು ಇದೇ ಶ್ರೀಗಳವರ ಆಶೀರ್ವಾದವನ್ನು ಕೂಡ ಪಡೆದು ಹೋಗಿರುತ್ತಾರೆ. ಹೀಗಾಗಿ ಶ್ರೀಮಠದ ಪುನರ್ನಿರ್ಮಾಣಕ್ಕಾಗಿ ಮೈಸೂರಿನ ಅರಸರು ಶ್ರೀಗಳವರಿಗೆ ಭಕ್ತಿಪೂರ್ವಕ ಕಾಣಿಕೆಯನ್ನು ಕೊಡುವುದರ ಜೊತೆಗೆ ಶ್ರೀಮಠದ ಅಭಿವೃದ್ಧಿಗಾಗಿ ಭೂಮಿಯ ದಾನವನ್ನು ಸಹ ಮಾಡಿರುತ್ತಾರೆ. ಅದಕ್ಕಾಗಿ ಶ್ರೀಮಠದಲ್ಲಿ ಶಿಲಾಶಾಸನವನ್ನು ಕೂಡ ಪ್ರತಿಷ್ಠಾಪಿಸುತ್ತಾರೆ. ಈ ಶಿಲಾಶಾಸನವನ್ನು ಈಗಲೂ ಸಹ ನಾವು ಶ್ರೀಮಠದಲ್ಲಿ ನೋಡಬಹುದು. ಇದಾದ ನಂತರ ಕ್ರಿಸ್ತಶಕ 1672ನೇ ಇಸ್ವಿನಲ್ಲಿ ದಳವಾಯಿ ಕೌಮಾರಯ್ಯನವರು ತಮ್ಮ ತಾಯಿ ನಿಧನರಾದ ನಂತರ ತಮ್ಮ ತಾಯಿಯ ಅಸ್ಥಿಯನ್ನು ಶ್ರೀ ದೇಗುಲ ಮಠದ ಅರ್ಕಾವತಿ ನದಿಯಲ್ಲಿ ವಿಸರ್ಜಿಸಲು ಶ್ರೀಮಠಕ್ಕೆ ಬರುತ್ತಾರೆ. ಹಾಗಾಗಿ ತಮ್ಮ ತಾಯಿಯ ಅಸ್ಥಿಯ ವಿಸರ್ಜನೆಗೆ ಬಂದ ಕೌಮಾರಯ್ಯನವರು ತಮ್ಮ ತಾಯಿಯ ಸವಿನೆನಪಿಗಾಗಿ ಶ್ರೀಮಠದಲ್ಲಿ ಒಂದು ವೃಷಭನನ್ನು ನಿರ್ಮಿಸಿ ಅದಕ್ಕೆ ಮಂಟಪವನ್ನು ಕೂಡ ನಿರ್ಮಿಸಿಕೊಟ್ಟಿರುತ್ತಾರೆ. ಅದು ನಾವು ಈಗಲೂ ಸಹ ಶ್ರೀಮಠದಲ್ಲಿ ಗಮನಿಸಬಹುದು. ಜೊತೆಗೆ ಶ್ರೀಮಠದ ಅಭಿವೃದ್ಧಿಗೆ ಹೆಚ್ಚಿನ ಭೂದಾನವನ್ನು ಸಹ ನೀಡಿರುತ್ತಾರೆ. ಮರುಳಸಿದ್ಧ ಶಿವಯೋಗಿಗಳು ಲಿಂಗೈಕ್ಯರಾದ ನಂತರ ಶ್ರೀಮಠದ ಉತ್ತರಾಧಿಕಾರವನ್ನು ಶ್ರೀ ಚನ್ನಬಸವ ಸ್ವಾಮಿಗಳು ವಹಿಸಿಕೊಳ್ಳುತ್ತಾರೆ.
ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಚಿಕ್ಕ ಮಠದಲ್ಲಿನ ಅಧಿಕಾರ ನಡೆಸುವುದಕ್ಕಾಗಿ ತಮ್ಮ ಶಿಷ್ಯರಾದ ಶ್ರೀ ಇಮ್ಮಡಿ ಮರುಳಸಿದ್ಧ ಸ್ವಾಮಿಗಳನ್ನು ಮಠದ ಉತ್ತರಾಧಿಕಾರಿಗಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಮುಂದೆ ಕ್ರಿಸ್ತಶಕ 1903ರಲ್ಲಿ ಬಸಪ್ಪ ದೇವರು ಎಂಬ ವಟುವನ್ನು ಶ್ರೀ ಮಠದ ಉತ್ತರಾಧಿಕಾರಿಯನ್ನಾಗಿ ನೇಮಿಸಿಕೊಳ್ಳುತ್ತಾರೆ ಸ್ನೇಹಿತರೆ. ಅವರೇ ಇಮ್ಮಡಿ ನಿರ್ವಾಣ ಮಹಾಶಿವಯೋಗಿಗಳು. ಇಮ್ಮಡಿ ನಿರ್ವಾಣ ಮಹಾಶಿವಯೋಗಿಗಳು ತಮ್ಮ ದೇಹ ಮತ್ತು ಆತ್ಮಗಳನ್ನು ಯಾವಾಗಲೂ ಗುರುಲಿಂಗ ಜಂಗಮಕ್ಕೆ ಸಮರ್ಪಣೆ ಮಾಡಿಕೊಂಡಿರುತ್ತಾರೆ. ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ದುಡಿಯುತ್ತಿರುತ್ತಾರೆ ಸ್ನೇಹಿತರೆ. ಸಕಲ ಜೀವಾತ್ಮರಿಗೂ ಲೇಸನ್ನೇ ಬಯಸುವ ಶ್ರೀಗಳವರು ಸಮಾಜವನ್ನು ಪೋಷಿಸಿ ಬೆಳೆಸುವುದರ ಜೊತೆಗೆ ಸಕಲ ಪ್ರಾಣಿಗಳಲ್ಲೂ ಕೂಡ ದಯವನ್ನು ಹೊಂದಿರುತ್ತಾರೆ. ಮುಂದೆ 1924ರಲ್ಲಿ ಇಮ್ಮಡಿ ಮರುಳಸಿದ್ಧ ಸ್ವಾಮಿಗಳು ಲಿಂಗೈಕ್ಯರಾದ ನಂತರ ಚಿಕ್ಕಮಠವನ್ನು ಕೂಡ ವಹಿಸಿಕೊಳ್ಳುತ್ತಾರೆ. ಉತ್ತರಾಧಿಕಾರಿಗಳ ಅನ್ವೇಷಣೆಯಲ್ಲಿದ್ದ ಪರಮಪೂಜ್ಯ ಇಮ್ಮಡಿ ನಿರ್ವಾಣ ಸ್ವಾಮಿಗಳು ಒಮ್ಮೆ ತಮ್ಮ ಶಿಷ್ಯರೊಂದಿಗೆ ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿರುತ್ತಾರೆ. ಸಿದ್ಧಗಂಗೆಯ ಮಹಾಮಹಿಮನಾದ ಉದ್ದಾನ ಶಿವಯೋಗಿಗಳು ತಮ್ಮ ನೆಚ್ಚಿನ ಶಿಷ್ಯರಾದ ಕಾಳಪ್ಪನನ್ನು ಶ್ರೀ ದೇಗುಲ ಮಠದ ಉತ್ತರಾಧಿಕಾರಿಯನ್ನಾಗಿ ಮಾಡಿಕೊಳ್ಳಲು ಸೂಚನೆ ಕೊಟ್ಟಿರುತ್ತಾರೆ. ಶ್ರೀಗಳ ಮಾರ್ಗದರ್ಶನದಂತೆ 1939ರಲ್ಲಿ ಕಾಳಪ್ಪನವರನ್ನು ಉತ್ತರಾಧಿಕಾರಿಯನ್ನಾಗಿ ನೇಮಿಸಿ ಅವರಿಗೆ ಶ್ರೀ ಮಹಾಲಿಂಗ ಸ್ವಾಮಿಗಳು ಎಂಬ ನಾಮಾಂಕಿತವನ್ನು ಕೊಡಲಾಗುತ್ತೆ. ಮಹಾಲಿಂಗ ಸ್ವಾಮಿಗಳು ಬಹಳ ಚುರುಕು ಬುದ್ಧಿಯುಳ್ಳವರು ಹಾಗೂ ಒಳ್ಳೆಯ ಮಾತುಗಾರರೂ ಸಹ ಆಗಿರುತ್ತಾರೆ. ಹಾಸ್ಯಪ್ರಿಯರಾಗಿದ್ದ ಶ್ರೀಗಳವರು ಶ್ರೀಮಠವನ್ನು ಅಭಿವೃದ್ಧಿದತ್ತ ಕೊಂಡೊಯ್ಯಲು ತಮ್ಮ ಹಗಲಿರುಳು ಶ್ರಮವಹಿಸಿ ದುಡಿದಿರುತ್ತಾರೆ ಸ್ನೇಹಿತರೆ. ಇವರ ಕಾಲಘಟ್ಟದಲ್ಲಿ ಮಠವು ಉನ್ನತ ಶಿಖರಕ್ಕೆ ಏರುತ್ತೆ ಎಂದರೆ ತಪ್ಪಾಗಲಾರದು ಸ್ನೇಹಿತರೆ. ಇಮ್ಮಡಿ ಮಹಾಲಿಂಗ ಸ್ವಾಮಿಗಳ ನಂತರ ಶ್ರೀ ಮಠದ ಉತ್ತರಾಧಿಕಾರವನ್ನು ವಹಿಸಿಕೊಂಡ ಶ್ರೀಗಳೆಂದರೆ ಅದು ಈಗಿನ ನಮ್ಮ ಶ್ರೀ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು. ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು ಮಾತೃಹೃದಯದವರು, ಹಾಗೆಯೇ ದೈವಾಂಶ ಸಂಭೂತರು, ಕಾಯಕ ಯೋಗಿಗಳು. ಪೂಜ್ಯ ಹಿರಿಯ ಶ್ರೀಗಳಾದ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಸ್ವಾಮಿಗಳ ನೆಚ್ಚಿನ ಶಿಷ್ಯರಾದ ಶ್ರೀ ರೇಣುಕೇಶ್ ಎಂಬ ವಟುವನ್ನು ಮಾರ್ಚ್ 22, 1998ರಂದು ಶ್ರೀ ಮಠದ ಉತ್ತರಾಧಿಕಾರಿಯನ್ನಾಗಿ ನೇಮಿಸಿಕೊಳ್ಳುತ್ತಾರೆ. ಹೀಗೆ ನಿರಂಜನ ಪಟ್ಟಾಧಿಕಾರ ಆದ ನಂತರ ಪೂಜ್ಯರಿಗೆ ಶ್ರೀ ಮುಮ್ಮಡಿ ನಿರ್ವಾಣ ಸ್ವಾಮಿಗಳು ಎಂಬ ನಾಮಾಂಕಿತವನ್ನು ಸಹ ನೀಡಲಾಗುತ್ತೆ. ಮುಮ್ಮಡಿ ಮಹಾಲಿಂಗ ಸ್ವಾಮಿಗಳು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ MA ಪದವಿಯನ್ನು ಪಡೆದಿರುತ್ತಾರೆ. ಅತ್ಯಂತ ವಿನಯಶೀಲರು, ಗುರು ಹಿರಿಯರಲ್ಲಿ ಭಕ್ತಿಭಾವವುಳ್ಳವರು ಆದ ಶ್ರೀಗಳವರು ಸೌಜನ್ಯ ಸಾಕಾರ ಮೂರ್ತಿಗಳಾಗಿರುತ್ತಾರೆ. ಒಂದು ರೀತಿಯಲ್ಲಿ ಶ್ರೀಗಳವರು ಅತ್ಯಂತ ಪ್ರಾಮಾಣಿಕವಾಗಿ ಶ್ರೀಮಠದಲ್ಲಿ ದುಡಿದು ಶ್ರೀಮಠದ ಅಭಿವೃದ್ಧಿಗೆ ಶ್ರಮಿಸಿರುತ್ತಾರೆ. ಪೂಜ್ಯ ಹಿರಿಯ ಶ್ರೀಗಳು ಹಾಗೂ ಕಿರಿಯ ಶ್ರೀಗಳು ಬಸವಾದಿ ಶರಣರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ಕಾಯಕವೇ ತಮ್ಮ ಕೈಲಾಸ ಎಂಬ ಸೂತ್ರವನ್ನು ಅಳವಡಿಸಿಕೊಂಡು ಶ್ರೀಮಠದ ಅಭಿವೃದ್ಧಿಗಾಗಿ ಹಗಲಿರುಳು ಸಹ ಸೇವೆಯನ್ನು ಮಾಡುತ್ತಾ ಸುತ್ತಮುತ್ತಲಿನ ಗ್ರಾಮದ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ದಾಸೋಹ ವ್ಯವಸ್ಥೆ, ಹಾಗೆಯೇ ಮಾರ್ಗದರ್ಶಕರಾಗಿ ಶ್ರೀಮಠವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ದಿರುತ್ತಾರೆ. ಹೀಗೆ ಶ್ರೀಮಠವು ಅಭಿವೃದ್ಧಿಯತ್ತ ಸಾಗುತ್ತಿರುವ ಸಂದರ್ಭದಲ್ಲೇ ಕಿರಿಯ ಶ್ರೀಗಳಾದ ಮುಮ್ಮಡಿ ಮಹಾಲಿಂಗ ಸ್ವಾಮಿಗಳವರು ಅತ್ಯಂತ ತೀವ್ರವಾದ ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆ. ಈ ಕಾರಣದಿಂದಾಗಿಯೇ ಪೂಜ್ಯ ಶ್ರೀಗಳವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ಲಿಂಗೈಕ್ಯರಾಗುತ್ತಾರೆ. ಮುಮ್ಮಡಿ ಮಹಾಲಿಂಗ ಸ್ವಾಮಿಗಳು ಲಿಂಗೈಕ್ಯರಾದ ನಂತರ ಶ್ರೀಮಠದ ಅಭಿವೃದ್ಧಿಗಾಗಿ ಹಾಗೂ ಆಡಳಿತದ ವ್ಯವಸ್ಥೆಗಾಗಿ ಪರಮಪೂಜ್ಯ ಹಿರಿಯ ಶ್ರೀಗಳವರು ಶ್ರೀ ಚನ್ನಬಸವ ಸ್ವಾಮಿಗಳು ಎಂಬುವರನ್ನು ಶ್ರೀಮಠದ ಮುಂದಿನ ಉತ್ತರಾಧಿಕಾರಿಯನ್ನಾಗಿ ನೇಮಿಸಿಕೊಳ್ಳುತ್ತಾರೆ. ಶ್ರೀಗಳೀರ್ವರು ಸಹ ಶ್ರೀಮಠದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುತ್ತಾರೆ. ಹೀಗೆ 15 ವಿರಕ್ತ ಪರಂಪರೆಯನ್ನು ಹೊಂದಿದ ಶ್ರೀಮಠವು ಕನಕಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಪಾಲಿಗೆ ಭಕ್ತಿಯ ಕೇಂದ್ರ ಬಿಂದುವಾಗಿದೆ. ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲಿಯೂ ತನ್ನದೇ ಆದ ಸೇವೆಯನ್ನು ಸಲ್ಲಿಸುತ್ತಾ ಶ್ರೀಮಠದ ಭಕ್ತರಿಗೆ ಒಂದು ಧರ್ಮಕ್ಷೇತ್ರವಾಗಿ ತನ್ನ ಕಾರ್ಯವನ್ನು ಮುಂದುವರಿಸುತ್ತಾ ಬಂದಿರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ಮಠದ ಇತಿಹಾಸ ಮತ್ತು ಪರಂಪರೆಯನ್ನು ತಿಳ್ಕೊಂಡಿದ್ರಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಂಬಿರ್ತೀನಿ. ದಯವಿಟ್ಟು ಎಲ್ಲರೂ ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲ್ ಲೈಕ್ ಕೊಡಿ ಸ್ನೇಹಿತರೆ. ಶರಣು ಶರಣಾರ್ಥಿಗಳು.